Sahasrarjun Maharaj की जय। सहस्रार्जुन महाराज की जय। दुर्गा माता की जय। दुर्गा माता की जय। भवानी माता की जय। भारत माता की जय।
त्वमेव माता पिता त्वमेव, त्वमेव बन्धु सखा त्वमेव, त्वमेव विद्या धनं त्वमेव, त्वमेव सर्वं मम देव देव। कायेन वाचा मनसेन्द्रियैर्वा बुद्ध्यात्मना वा प्रकृति स्वभाव करोमि यज्ञं सकलं परस्मै नारायणायेति समर्पयामि। अच्युतं केशवं रामनारायणं कृष्णदामोदरं रामदेवं भजे। श्रीधरं माधवं गोपिकावल्लभं जानकीनायकं रामचन्द्रं भजे। हरे राम हरे राम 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 हरे हरे, हरे कृष्ण हरे कृष्ण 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 हरे हरे, हरे राम हरे राम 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 हरे हरे, हरे कृष्ण हरे कृष्ण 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 हरे हरे, हरे राम हरे ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
बोले दुर्गा माता की जय। बोले दुर्गा माता की जय। बोले तुळजाबाई माता की जय।
एक समाजने हमी दान धर्म करनो कम बोली का तई मनोभाव बेळसाडे कದ್ರ हमार समाज ಬೆಳವಣಿಗೆ होतो। तुम्ही आणि शिक्षण बी तेच रीती शिक्षण देवो। छोरावने का इष्ट छे तई शिकान देवो छोरावने। कसांगದ್ರ हमी लई ಒತ್ತಡ देवात, आई शिक, तई शिक, आई मार्क्स इंपॉर्टंट, तई मार्क्स इंपॉर्टंट नहीं छे। हमारे घर में आज संस्कार संस्कृति इंपॉर्टंट छे। हमी मार्क्सगिंत जास्त हमी घर में छोरावने संस्कार शिकाड़ा, संस्कृति शिकाड़ा।
ಹರಿಹರದ ಎಲ್ಲ ಜನತೆಗೆ ಇವತ್ತಿನ ದಿವಸ ಒಳ್ಳೆಯ ಖುಷಿ ತಂದಿರತಕ್ಕಂಥ ವಿಷಯ. ಯಾಕಂದರೆ ದಸರಾ ಹಬ್ಬದ ಸಂದರ್ಭದಲ್ಲಿ ನಾವು ಒಂದು ಈ ದೇವಸ್ಥಾನಕ್ಕೆ ಒಂದು ಆಗಮನ ಆಗಿದೆ. ಅದೇ ಅಧ್ಯಕ್ಷತೆಯ ಫಸ್ಟ್ ಇದು ಮೊದಲನೆಯ ನಮ್ಮ ಒಂದು ಪೂಜೆ ಆಗಿದೆ. ಇಲ್ಲಿ ಇಷ್ಟು ನಮಗೆ ಗೌರವವನ್ನು ನೀಡ್ತಾ ಇದ್ದೀರಾ ಅಂದಮೇಲೆ ನಮ್ಮ ಕೈಲಾದ ಮಟ್ಟಿಗೆ ನಾವು ಸಹಾಯವನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಏನು ನೀವು SSK ಸಮಾಜದ ಎಲ್ಲರ ವತಿಯಿಂದ ನಮಗೇನು ಮನವಿ ನೀಡಿದ್ದೀರಾ, ಅದೇ ರೀತಿ ಹೆಣ್ಣು ಮಕ್ಕಳು ಮಹಿಳೆಯರೇ ಎಲ್ಲ ತುಂಬ ಜನ ಇದ್ದೀರಾ, ನಮಗೆ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ವಿ. ನಿಮ್ಮ ಒಂದು ಏಳಿಗೆಗಾಗಿ ನಾವು ಶ್ರಮ ವಹಿಸಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ಅದೇ ರೀತಿ ಈ ದಸರಾ ಹಬ್ಬದ ಈ ಒಂದು ಹಬ್ಬ ಎಲ್ಲರಿಗೂ ಸಂತೋಷ ನೀಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಸಮಾಜದ ಇಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಿನ್ನೆಯಿಂದ ನೀವು ವೇಟ್ ಮಾಡಿದ್ದೀರಾ, ಕ್ಷಮೆ ಇರಲಿ ನಮಗೆ. ಇವತ್ತಿನ ದಿವಸ ನೀವು ಏನು ಕೆಲಸಗಳು ಹೇಳಿದ್ದೀರಲ್ಲ, ಅದನ್ನು ಆದಷ್ಟು ಮಟ್ಟಿಗೆ ನಾವು ಮುಂದೆ ತರಕ್ಕೆ ಇಷ್ಟಪಡ್ತೀನಿ ಅಷ್ಟೆ.
SSK ಸಮಾಜದ ಎಲ್ಲ ಮುಖಂಡರಿಗೂ ಮತ್ತು ಅಧ್ಯಕ್ಷರಿಗೂ ಮತ್ತು ಮುಂದಿರ ಕೂತಿರಕ್ಕಂಥ ಮಹಿಳೆಯರಿಗೂ ಮತ್ತು ಮಕ್ಕಳಿಗೂ ದಸರಾ ಹಬ್ಬದ ಶುಭಾಶಯಗಳು. ಇವತ್ತು SSK ಸಮಾಜ ನೋಡಿದರೆ ನಮಗೆ ಭಾಳ ಖುಷಿಯಾಗುತ್ತೆ. ಎಷ್ಟು ಉತ್ಸಾಹದಿಂದ ಹಬ್ಬ ಮಾಡ್ತೀರಿ ಅಂತ ಇಲ್ಲಿ ಕಾಣ್ತೈತೆ ದಸರಾ ಹಬ್ಬ, ನಿಜವಾಗ್ಲೂ ಇಲ್ಲಿ ಕಾಣ್ತಾ ಇದೆ.
ನಾವು ಕೂಡ ಒಬ್ಬರಾಗಿ ನಿಮ್ಮ ಸಂಸ್ಕೃತಿಯನ್ನು ನಾವು ಫಾಲೋ ಅಪ್ ಮಾಡಿದ್ದೀವಿ. ನಿಜವಾಗ್ಲೂ ಭಾಳ ಖುಷಿ ಆಗ್ತಾ ಇದೆ. ಇವತ್ತು ದಸರಾ ಹಬ್ಬ ಇಲ್ಲಿ ಕಾಣ್ತಾ ಇದೆ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಇವತ್ತು ಅಧ್ಯಕ್ಷರು ಬಂದು ಮೊನ್ನೆ ನಮಗೆ ಇನ್ವೈಟ್ ಮಾಡಿ ನಮ್ಮದು ಸ್ವಲ್ಪ ಕೆಲಸ ಆಗಲಿ ಅಂತ ನಮ್ಮ ಅಧ್ಯಕ್ಷರಿಗೆ ಮನವಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅದು ಮಾಡ್ತೀವಿ, ನಿಜ ಖಂಡಿತ ಮಾಡಿಕೊಡ್ತೀವಿ. ದೇವಸ್ಥಾನ ಆಗಲಿ ನಿಮ್ಮ ಸಮಾಜಕ್ಕೆ ನಾವು ಸೇವೆ ಮಾಡೋಕ್ಕೆ ನಮ್ಮ ಪುಣ್ಯ, ಅದು ನಮ್ಮ ಪುಣ್ಯ. ನಾವು ಮಾಡ್ತೀವಿ ಅಂತ ನಾವು ಖಂಡಿತವಾಗೂ ಹೇಳ್ತೀವಿ. ಮತ್ತೊಮ್ಮೆ ಮಹಿಳೆಯರಿಗೆ ದಸರಾ ಹಬ್ಬದ ಶುಭಾಶಯಗಳು. ಮುಂದಿನ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ.
ಮೇಡಮ್ ಅವ್ರು ಹೇಳಿದ್ರು ನಮಗೆ ಈ ಸಮಾಜಕ್ಕೆ ಯಾವುದೇ ರೀತಿಯಾಗಿ ನಾವು ಸಹಾಯ ಮಾಡ್ತೀವಿ ಅಂತೇಳಿ. ನಾವು ಒಂದು ಮನವಿ ಕೊಟ್ಟಿದ್ದೇವೆ ಮೇಡಮ್ ಅವರೇ, ಆದಷ್ಟು ನಮಗೆ ಫುಲ್ಫಿಲ್ ಮಾಡಿರಿ, ಮತ್ತಷ್ಟು ಕೆಲಸ ಇದ್ದರೂ ನಮಗೆ ಮಾಡಿಕೊಡ್ಬೇಕಂತೇಳಿ ಸಮಾಜದ ವತಿಯಿಂದ ನಮಗೆ ನಾನು ವಿನಂತಿ ಮಾಡ್ತೇನೆ. ಧನ್ಯವಾದಗಳು ಮೇಡಮ್.
आज एक विशेष दिवस है। आज हमारा ಅಧ್ಯಕ್ಷ ಅಂತ ಹೇಳಿ ಈ ದಿನ ನಮ್ಮ ಅಧ್ಯಕ್ಷರು ನಮ್ಮ ತಾಲೂಕಿನ ಪ್ರಥಮ ಪ್ರಜೆ ನಮ್ಮ ದೇವಸ್ಥಾನಕ್ಕೆ ಬಂದಿದ್ದಾರೆ. ಇವತ್ತು ಬಂದು ಆ ದೇವಿಯ ಆಶೀರ್ವಾದ ತಗೊಂಡಿದ್ದಾರೆ. ಅದರ ಜೊತೆಗೆ ಒಂದು ವಿಶೇಷ ದಿನ ಇದೆ ಇವತ್ತು. ಎಲ್ಲರೂ ತಿಳ್ಕೊಳ್ರಿ, ಇವತ್ತಿನ ಒಂದು ವಿಶೇಷ ದಿನ ಏನಪ್ಪ ಅಂತಂದರೆ ಅವನ ಮಗನ ಹುಟ್ಟುಹಬ್ಬ ಇದೆ. ದಯಮಾಡಿ ಎಲ್ಲರೂ ಆ ಮಗನ ಹಾರೈಸ್ರಿ ಅಂತ ಹೇಳ್ತಾ ಇದ್ದಾನೆ. ಬೋಲೋ ಸಹಸ್ರಾರ್ಜುನ್ ಮಹಾರಾಜ್ ಕಿ.
ಇವತ್ತು ನಾವಿವತ್ತು ಒಬ್ಬರನ್ನ ನೆನೆಸ್ಕೊಳೋದು ಮರ್ತುಬಿಟ್ಟೆ, ಅದು ನಮ್ಮ ಕ್ಷಮೆಯಲ್ಲಿ. ನಮ್ಮ ನೆಲ್ಲಿ ನಾಗರಾಜಣ್ಣವ್ರನ್ನ ನಾನು ಇವತ್ತು ನೆನೆಸ್ಕೊಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಿಮ್ಮ ಸಮಾಜಕ್ಕೆ ಭಾಳ ಏಳಿಗೆಗೆ ಇವತ್ತು ಹರಿಹರಕ್ಕೆ ದುಡ್ದಿದ್ದಂಥ ಒಂದು ವ್ಯಕ್ತಿ, ನಮ್ಮ ವಾರ್ಡಿನಲ್ಲೇ ಇದ್ದಂಥವ್ರು, ನಮಗೂ ಮಾರ್ಗದರ್ಶಕರವರು. ನಮಗೆ ಏನೇನು ರಾಜಕೀಯದಲ್ಲಿ ಒಂದು ಮಾರ್ಗದರ್ಶಕರಾಗಿ ಇವತ್ತು ನಮಗೆ ಸಲಹೆ ಸೂಚನೆ ನೀಡಿದವರು ಅವರು. ಇವತ್ತು ನಾನು ನಿಜವಾಗ್ಲೂ ನೆನೆಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಅವ್ರನ್ನ ನೆನೆಸಲಿಲ್ಲ ಅಂದರೆ ನಮಗೂ ನಿಮ್ಮ ಸಮಾಜದ ಎದುರಿಗೆ ಅವ್ರು ನೆನೆಸ್ತಿಲ್ಲ ಅಂದರೆ ನಮಗೆಲ್ಲ ಒಂದು ಕಡೆ ಕೊರಗು ಇತ್ತು. ಅದನ್ನ ಇವತ್ತು ನೆನ್ಸೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಧನ್ಯವಾದಗಳು.
Nakshatra TV local news, ಇದು ನಿಮ್ಮದೇ ಧ್ವನಿ.